Hello friends, super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ಅಗ್ನಿವೀರ ಜಿ ಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ದರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಬಂಗಾಳದ ಮೊದಲ ಗವರ್ನರ್ ಜನರಲ್ ಬಂದ್ಬಿಟ್ಟು ವಾರನ್ ಹೇಸ್ಟಿಂಗ್ಸ್ ಆಗಿರ್ತಾರೆ. ಇದ್ರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಭಾರತದ ಮೊದಲ ವೈಸರಾಯ ಬಂದ್ಬಿಟ್ಟು ಲಾರ್ಡ್ ಕ್ಯಾನಿಂಗ್. ಬಂಗಾಳದ ವಿಭಜನೆ ಮಾಡಿದವರು ಯಾರಪ್ಪ ಅಂತಂದ್ರೆ ಲಾರ್ಡ್ ಕರ್ಜನ್. ಸ್ಥಳೀಯ ಸರ್ಕಾರಗಳ ಪಿತಾಮಹ ಬಂದ್ಬಿಟ್ಟು ಲಾರ್ಡ್ ರಿಪ್ಪನನ್ನು ಕರೀತಾರೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವನು ಲಾರ್ಡ್ ವೆಲ್ಲಸ್ಲಿ. ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರಪ್ಪ ಅಂತಂತಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಅಂತ ಹೇಳ್ಬೋದು. ಪ್ರಶ್ನೆ ಎರಡು, ಗೋದಾವರಿ ನದಿಯು ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಹಾರಾಷ್ಟ್ರ ರಾಜ್ಯ ಅಂತ ಹೇಳ್ಬೋದು. ಗೋದಾವರಿ ನದಿಯು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕೇಶ್ವರ ಅಲ್ಲಿ ಹುಟ್ಟುತ್ತದೆ. ಇದು ಭಾರತದ ಅತ್ಯಂತ ಹಳೆಯ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ದಕ್ಷಿಣ ಗಂಗಾ ಅಂತ ಕೂಡ ಕರೀತಾರೆ. ಇದು ಭಾರತದ ಎರಡನೇ ಅತಿ ಉದ್ದದ ನದಿಯಾಗಿದೆ. ಗೋದಾವರಿ ನದಿಯ ಮೇಲಿನ ಅಣೆಕಟ್ಟುಗಳು ಬಂದ್ಬಿಟ್ಟು ಪೋಲಾವರಂ ಅಣೆಕಟ್ಟು, ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಪೋಚಂಪಾಡ್ ಇದು ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ಛತ್ತೀಸ್ಗಢದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಷ್ಣುದೇವ್ ಸಾಯಿ ಅವರು ಛತ್ತೀಸ್ಗಢದ ಮುಖ್ಯಮಂತ್ರಿ ಆಗಿರ್ತಾರೆ. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದ್ರೆ ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿಷ್ಣುದೇವ್ ಸಾಯಿ ಅವರು ಛತ್ತೀಸ್ಗಢದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಅವರು ಭಾರತೀಯ ಜನತಾ ಪಕ್ಷದ ಬಿ ಜೆ ಪಿ ಸದಸ್ಯರಾಗಿದ್ದು ಕುಂಕುರಿಯನ್ ಶಾಸಕರಾಗಿ ಪ್ರತಿನಿಧಿಸುತ್ತಾರೆ. ವಿಷ್ಣುದೇವ್ ಸಾಯಿ ಅವರು ರಾಜ್ಯದ ನಾಲ್ಕನೇ ಮುಖ್ಯಮಂತ್ರಿಯಾಗಲಿದ್ದಾರೆ. ಇವರು ರಾಜ್ಯದ ಮೊದಲ ಬುಡಕಟ್ಟು ಮುಖ್ಯಮಂತ್ರಿಯಾಗಿ ಐತಿಹಾಸಿಕ ಮೈಲಿಗಲ್ಲನ್ನು ಗುರುತಿಸಿದ್ದಾರೆ ಫ್ರೆಂಡ್ಸ್. ಪ್ರಶ್ನೆ ನಾಲ್ಕು, ಮಥುರಾ ಯಾವ ನದಿಯ ದಡದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಯಮುನಾ ನದಿಯ ದಡದಲ್ಲಿ ಮಥುರಾ ಕಂಡುಬರುತ್ತದೆ. ಇದು ಆಗ್ರಾದ ವಾಯುವ್ಯಕ್ಕೆ ಸುಮಾರು ಇಪ್ಪತ್ತೈದು ಮೈಲುಗಳು ಅಂದರೆ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಯಮುನಾ ನದಿಯ ಗಂಗಾ ಯಮುನಾ ದೋಬ್ ಅಂತ ಇದನ್ನು ಕರೀತಾರೆ. ಇದು ಮಹಾಭಾರತದ ಅಂದರೆ ಮಹಾ ಉತ್ತರ ಬಯಲು ಪ್ರದೇಶದ ಒಂದು ಭಾಗವಾಗಿದ್ದು ಯಮುನಾ ನದಿ ಪಶ್ಚಿಮ ದಂಡೆಯಲ್ಲಿ ಕಂಡುಬರುತ್ತದೆ. ಮಥುರಾ ದೆಹಲಿಯಿಂದ ದಕ್ಷಿಣಕ್ಕೆ ಒಂದೂರ ನಲವತ್ತೊಂದು ಕಿಲೋಮೀಟರ್ ಮತ್ತು ಆಗ್ರಾದಿಂದ ವಾಯುವ್ಯಕ್ಕೆ ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಮಥುರಾದ ಹವಾಮಾನವು ತೀವ್ರ ಮತ್ತು ಉಷ್ಣವಲಯವಾಗಿದೆ. ಮಥುರಾ ಉತ್ತರ ಭಾರತದ ಉತ್ತರ ಪ್ರದೇಶದಲ್ಲಿರುವ ಒಂದು ಪವಿತ್ರ ನಗರ. ದೇವತೆ ಶ್ರೀಕೃಷ್ಣನು ಹಿಂದೂ ದೇವಾಲಯದ ಶ್ರೀಕೃಷ್ಣ ಜನ್ಮ ಭೂಮಿಯಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ.
ಪ್ರಶ್ನೆ ಐದು, ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಪಿ ಟಿ ಉಷಾ ಅಂತ ಹೇಳ್ಬೋದು. ಪಿ ಟಿ ಉಷಾ ಭಾರತದ ಅತ್ಯಂತ ಯಶಸ್ವಿ ಟ್ರ್ಯಾಕ್ ಮತ್ತು ಫೀಲ್ಡ್ ಅಥ್ಲೆಟಿಕ್ನಲ್ಲಿ ಒಬ್ಬರು. ಇವರು ಏಷ್ಯನ್ ಕ್ರೀಡಾಕೂಟದಲ್ಲಿ ನಾಲ್ಕು ಚಿನ್ನದ ಪದಕಗಳು ಮತ್ತು ಏಳು ಬೆಳ್ಳಿ ಪದಕಗಳನ್ನು ಗೆದ್ದಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಲಾಸ್ ಏಂಜಲೀಸ್ನಲ್ಲಿ ಒಲಿಂಪಿಕ್ಸ್ ಪಿ ಒಲಿಂಪಿಕ್ಸ್ನಲ್ಲಿ ಪಿ ಟಿ ಉಷಾ ಒಂದು ಸೆಕೆಂಡ್ ಒಂದು ಸೆಕೆಂಡಿನ ಭಿನ್ನರಾಶಿಯ ಅಂತರದಲ್ಲಿ ಪದಕವನ್ನು ಕಳೆದುಕೊಳ್ತಾರೆ. ಲಾಸ್ ಏಂಜಲೀಸ್ನಲ್ಲಿ ಒಲಿಂಪಿಕ್ಸ್ನಲ್ಲಿ ಮಹಿಳೆಯರ ನಾಲ್ಕುನೂರು ಮೀಟರ್ ಹಡಲ್ಸ್ನಲ್ಲಿ ಐವತ್ತೈದು ಪಾಯಿಂಟ್ ನಲವತ್ತೆರಡು ಸೆಕೆಂಡ್ಗಳ ಗುರಿ ತಲುಪಿದ್ದು ಇಂದಿಗೂ ಭಾರತದ ರಾಷ್ಟ್ರೀಯ ದಾಖಲೆಯಾಗಿದೆ ಅಂತ ಹೇಳ್ಬೋದು. ಪ್ರಶ್ನೆ ಆರು, ಕರ್ವಾ ಚೌತ್ನಲ್ಲಿ ಯಾವ ದೇವತೆಯನ್ನು ಪೂಜಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಾರ್ವತಿಯನ್ನು ಕರ್ವಾ ಚೌತ್ನಲ್ಲಿ ಪೂಜಿಸುತ್ತಾರೆ. ಈ ಹಬ್ಬವು ವೈವಾಹಿಕ ಬಂಧನದಲ್ಲಿನ ಪ್ರೀತಿ ಮತ್ತು ಒಡನಾಟವನ್ನು ಎದ್ದು ಕಾಣುವಂತೆ ಆಚರಿಸುತ್ತದೆ. ಇದರಲ್ಲಿ ಪಾರ್ವತಿ ದೇವಿಯು ಶಿವನ ಮೇಲೆ ಸಮರ್ಪಣೆಯನ್ನು ಸ್ಮರಿಸಲಾಗುತ್ತದೆ. ಶಕ್ತಿ ದೇವತೆ ಎಂದು ಕರೆಯಲ್ಪಡುವ ಪಾರ್ವತಿ ದೇವಿಯು ತನ್ನ ಶಕ್ತಿ ದೃಢ ಸಂಕಲ್ಪಕ್ಕಾಗಿ ಪೂಜಿಸಲ್ಪಡುತ್ತಾಳೆ. ಈ ದಿನದಂದು ಉಪವಾಸ ಮಾಡುವ ಮಹಿಳೆಯರು ಈ ಗುಣವನ್ನು ಮೆಚ್ಚುತ್ತಾರೆ ಮತ್ತು ಪ್ರಾರ್ಥಿಸುತ್ತಾರೆ ಅಂತ ಹೇಳ್ಬೋದು. ಪ್ರಶ್ನೆ ಏಳು, ಭಾರತದ ಮೊದಲ ಕಾನೂನು ಸಚಿವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾರತದ ಮೊದಲ ಕಾನೂನು ಸಚಿವರು ಆಗಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯೋತ್ತರ ಭಾರತದ ಮೊದಲ ಕಾನೂನು ಸಚಿವರು ಆಗಿರ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಸ್ಟ್ ಮೂರು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಸೆಪ್ಟೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಐವತ್ತೊಂದರವರೆಗೆ ಕಾನೂನು ಸಚಿವರಾಗಿ ಸೇವೆ ಸಲ್ಲಿಸ್ತಾರೆ. ಹತ್ತೊಂಬತ್ತು ನೂರ ಅರವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಿಸಲಾಯಿತು. ಭಾರತೀಯ ನ್ಯಾಯಶಾಸ್ತ್ರ, ಅರ್ಥಶಾಸ್ತ್ರ, ರಾಜಕಾರಣಿ, ಸಮಾಜ ಸುಧಾರಕರಾಗಿದ್ದು ಇವರು ದಲಿತ ಬೌದ್ಧ ಚಳವಳಿಗೆ ಸ್ಫೂರ್ತಿ ನೀಡಿದರು ಮತ್ತು ಅಸ್ಪೃಶ್ಯರ ಬಗೆಗಿನ ಸಾಮಾಜಿಕ ತಾರತಮ್ಯ ವಿರುದ್ಧ ಪ್ರಚಾರ ಮಾಡಿರ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉಂಟು ಸಿಕ್ಕಿಂ ರಾಜ್ಯ ಅಂತ ಹೇಳ್ಬೋದು. ದೇಶದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಇದಾಗಿದ್ದು, ಅಂದರೆ ಸಿಕ್ಕಿಂ ರಾಜ್ಯ ಬಂದ್ಬಿಟ್ಟು ಇದರ ಜನಸಂಖ್ಯೆ ಆರು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಇತ್ತು. ಸಿ ಎಂ ಚಂದ್ರಮೌಳಿ ಅವರು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ರಿಜಿಸ್ಟ್ರಾರ್ ಮತ್ತು ಜನಗಣತಿಯ ಅಧ್ಯಕ್ಷರು ಅಂದರೆ ಆಯುಕ್ತರು ಆಗಿರ್ತಾರೆ. ಉತ್ತರ ಪ್ರದೇಶ ಅತಿ ಅಧಿಕ ಜನಸಂಖ್ಯೆಯನ್ನು ಹೊಂದಿತ್ತು ಫ್ರೆಂಡ್ಸ್ ಎರಡು ಸಾವಿರದ ಹನ್ನೊಂದರಲ್ಲಿ. ದೇಶದಲ್ಲಿ ಲಿಂಗಾನುಪಾತ ಬಂದ್ಬಿಟ್ಟು ಅಂದರೆ ಒಂದು ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತ್ಮೂರು ಮಹಿಳೆಯರು ಇದ್ದರು ಅಂತ ಹೇಳ್ಬೋದು. ಬಿಹಾರವು ಅತಿ ಹೆಚ್ಚು ಜನಸಂಖ್ಯಾ ಸಾಂದ್ರತೆಯನ್ನು ಹೊಂದಿರುವ ರಾಜ್ಯ ಆಗಿತ್ತು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಒಟ್ಟು ಸಾಕ್ಷರತೆ ಬಂದ್ಬಿಟ್ಟು ಎಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು ಫ್ರೆಂಡ್ಸ್.
ಪ್ರಶ್ನೆ ಒಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರ ಗ್ರಾಮಿ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಜಾಗತಿಕ ಸಂಗೀತ ಪ್ರದರ್ಶನಕ್ಕಾಗಿ ಪ್ರಶಸ್ತಿ ಪಡೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜಾಕಿರ್ ಹುಸೇನ್ ಅಂತ ಹೇಳ್ಬೋದು. ಅರವತ್ತಾರನೇ ಗ್ರಾಮಿ ಪ್ರಶಸ್ತಿ ಇದಾಗಿದ್ದು ಪ್ರಧಾನ ಸಮಾರಂಭ ಲಾಸ್ ಏಂಜಲೀಸ್ನಲ್ಲಿ ಕಂಡುಬಂದಿತು. ಮತ್ತು ಅತ್ಯುತ್ತಮ ಜಾಗತಿಕ ಸಂಗೀತ ಪ್ರದರ್ಶನ ಬಂದ್ಬಿಟ್ಟು ಬಿಲ್ ಬಿಲಾಫ್ರಕ್ ಮತ್ತು ಎಡ್ಗರ್ ಮೇಯರ್, ಜಾಕಿರ್ ಹುಸೇನ್, ಅಡಿ ರಾಕೇಶ್ ಚೌರಾಸಿಯಾ ಫಸ್ಟು ಅಂತ ಹೇಳ್ಬೋದು. ಲಾಸ್ ಏಂಜಲೀಸ್ನಲ್ಲಿ ಅದ್ದೂರಿ ಸಮಾರಂಭದಲ್ಲಿ ತಬಲಾ ವಾದಕರಾಗಿರತಕ್ಕಂಥ ಜಾಕಿರ್ ಹುಸೇನರು ಮತ್ತು ಚೌರಾಸಿಯಾ ಸೇರಿದಂತೆ ಐದು ಸಂಗೀತ ಭಾರತೀಯ ಸಂಗೀತಗಾರರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರಾಮಿ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಭಾರತದ ರಾಷ್ಟ್ರಧ್ವಜದ ಅಗಲ ಮತ್ತು ಉದ್ದ ಅನುಪಾತ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡು ಅನುಪಾತ ಮೂರು ಅಂತ ಹೇಳ್ಬೋದು. ಭಾರತದ ಪ್ರಸ್ತುತ ಅಂದರೆ ಭಾರತದ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರಪ್ಪ ಅಂತಂದ್ರೆ ಪಿಂಗಳಿ ವೆಂಕಯ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ರಾಷ್ಟ್ರೀಯ ಧ್ವಜವು ಭಾರತದ ತ್ರಿವರ್ಣ ಧ್ವಜವಾಗಿದ್ದು ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ, ಕೆಳಭಾಗದಲ್ಲಿ ಹಸಿರು ಬಣ್ಣವನ್ನು ಪ್ರಮಾಣದಲ್ಲಿ ಹೊಂದಿದೆ. ಬಿಳಿ ಪಟ್ಟಿಯ ಮಧ್ಯದಲ್ಲಿ ಚಕ್ರವನ್ನು ಪ್ರತಿನಿಧಿಸುವ ನೌಕಾ ನೀಲಿ ಚಕ್ರವಿದೆ. ಇದಕ್ಕೆ ಇಪ್ಪತ್ನಾಲ್ಕು ಗೆರೆಗಳು ಕಂಡುಬರುತ್ತವೆ. ಅಂದರೆ ಅರೆಗಳು ಅಂತ ಹೇಳಿದ್ರೆ ಚಕ್ರಗಳು ಅರೆಗಳು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಇವೆ ಫ್ರೆಂಡ್ಸ್. ಕೇಸರಿ ಬಣ್ಣವು ದೇಶದ ಶಕ್ತಿ ಮತ್ತು ಸ್ಥೈರ್ಯ ಮತ್ತು ಧೈರ್ಯವನ್ನು ರೂಪಿಸುತ್ತದೆ. ಮಧ್ಯದ ಬಿಳಿ ಪಟ್ಟಿಯು ಧರ್ಮಚಕ್ರದೊಂದಿಗೆ ಶಾಂತಿ ಮತ್ತು ಸತ್ಯವನ್ನು ಸೂಚಿಸುತ್ತದೆ. ಹಸಿರು ಮತ್ತು ಭೂಮಿಯು ಫಲವತ್ತತೆಗೆ ಮತ್ತು ಬೆಳವಣಿಗೆ ಮಂಗಳಕರತೆಯನ್ನು ತೋರಿಸುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಕೆಳಗಿನ ಯಾವ ರಾಜ್ಯವು ಭಾರತದ ಕಬ್ಬಿಣದ ಅದಿರನ್ನು ಅತಿ ಹೆಚ್ಚು ಉತ್ಪಾದಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಒಡಿಶಾ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಡಿಶಾ ರಾಜ್ಯ ಬಂದ್ಬಿಟ್ಟು ಇದು ಭಾರತದಲ್ಲಿ ಅತಿ ಹೆಚ್ಚು ಕಬ್ಬಿಣವನ್ನು ಉತ್ಪಾದಿಸುವ ರಾಜ್ಯ ಆಗಿದೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಒರಿಸ್ಸಾ ಭಾರತದ ಕಬ್ಬಿಣ ಅದಿರದ ಉತ್ಪನ್ನದ ಅರ್ಧಕ್ಕಿಂತ ಹೆಚ್ಚಿನದ್ದು ಹೊಂದಿದ್ದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅವಧಿಯಲ್ಲಿ ಎರಡು ಒಂದೂರ ಇಪ್ಪತ್ತು ಮಿಲಿಯನ್ ಟನ್ ಉತ್ಪಾದಿಸುತ್ತದೆ ಫ್ರೆಂಡ್ಸ್. ಇದು ಭಾರತದಲ್ಲಿ ಅತಿ ಹೆಚ್ಚು ಸೀಸ ಉತ್ಪಾದಿಸುವ ರಾಜ್ಯ ಬಂದ್ಬಿಟ್ಟು ರಾಜಸ್ಥಾನ್ ರಾಜ್ಯ ಅಂತ ಹೇಳ್ಬೋದು. ಹೆಮಟೈಟ್, ಮ್ಯಾಗ್ನಟೈಟ್ ಭಾರತದ ಕಬ್ಬಿಣದ ಅದಿರುಗಳಾಗಿವೆ. ಪೂರ್ವ ವಲಯದಲ್ಲಿ ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ಪಂಜ ಒಡಿಸ್ಸಾ, ಉತ್ತರ ಪ್ರದೇಶ ಎಪ್ಪತ್ತೊಂಬತ್ತು ಹೆಮಟೈಟ್ ನಿಕ್ಷೇಪಗಳನ್ನು ಸ್ಥಾಪಿಸಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ನೀತಿ ಆಯೋಗವು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆರ್ಥಿಕತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಭಾರತ ಸರ್ಕಾರದ ಥಿಂಕ್ ಟ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ದೀರ್ಘಕಾಲೀನ ನೀತಿಗಳು, ಕಾರ್ಯಕ್ರಮಗಳು ವಿನ್ಯಾಸಗೊಳಿಸುವಾಗ ನಿರ್ದೇಶನ ಮತ್ತು ನೀತಿಗಳನ್ನು ಇನ್ಪುಟನ್ನು ಒದಗಿಸುತ್ತದೆ. ಯೋಜನಾ ಆಯೋಗವನ್ನು ನೀತಿ ಆಯೋಗದ ಬದಲಿಸಿ ಆರ್ಥಿಕತೆಯ ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಡೆಗೆ ಹೆಚ್ಚು ಕ್ರಿಯಾತ್ಮಕ ವಿಧಾನವನ್ನು ತೆಗೆದುಕೊಳ್ಳುವ ಉದ್ದೇಶವನ್ನು ಇದು ಹೊಂದಿತ್ತು ಫ್ರೆಂಡ್ಸ್.
ಪ್ರಶ್ನೆ ಹದಿಮೂರು, ಈ ಕೆಳಗಿನ ಯಾವ ರಾಜ್ಯವು ವಾರ್ಷಿಕ ಸೂರಜ್ಕುಂಡ್ ಕರಕುಶಲ ಮೇಳವನ್ನು ಆಯೋಜಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹರಿಯಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೂರಜ್ ಕುಂಡ ಬಂದ್ಬಿಟ್ಟು ಇದು ಹರಿಯಾಣ ರಾಜ್ಯದಲ್ಲಿ ಕಂಡುಬರುತ್ತದೆ. ಮಾಘ ಜಾತ್ರೆ, ರಥ ಜಾತ್ರೆ ಇದು ಬಂದ್ಬಿಟ್ಟು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಬೈಸಾಖಿ, ನೈನಾದೇವಿ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಗುಗ್ಗನವಮಿ, ಕಾರ್ತಿಕ ಜಾತ್ರೆ, ಮಾವಿನ ಮೇಳ ಇದು ಹರಿಯಾಣದಲ್ಲಿ ಕಂಡುಬರುತ್ತದೆ. ಬೌರಾಣಿ ಜಾತ್ರೆ, ಚೈತಿ ಜಾತ್ರೆ, ಚಂದ್ರ ಬದ್ನಿ ಜಾತ್ರೆ ಇದು ಉತ್ತರಾಖಂಡದಲ್ಲಿ ಕಂಡುಬರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಭಾರತದ ಮೊದಲ ತೈಲ ಸಂಸ್ಕರಣಾ ಸ್ಥಾನ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ದಿಗ್ಬೋಯ್ ಸಂಸ್ಕರಣಾಗಾರ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದ್ರೆ Jamnagar refinery real industries limited ಇದು ಜಾಮ್ನಗರದ ಗುಜರಾತಲ್ಲಿ ಕಂಡುಬರುತ್ತದೆ. ಗುರು ಗೋವಿಂದ್ ಸಿಂಗ್ ಸಂಸ್ಕರಣಾಗಾರ ಅಂದ್ರೆ ಗುರು ಗೋವಿಂದ್ ಸಿಂಗ್ ತೈಲ ಸಂಸ್ಕರಣಾಗಾರ ಬಂದ್ಬಿಟ್ಟು ಇದು ಬಟಿಂಡಾ ಪಂಜಾಬ್ನಲ್ಲಿ ಕಂಡುಬರುತ್ತದೆ. ಮಥುರಾ ಸಂಸ್ಕರಣಾಗಾರ ಬಂದ್ಬಿಟ್ಟು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ಇದು ಮಥುರಾದ ಉತ್ತರ ಪ್ರದೇಶದಲ್ಲಿ ರಾಜ್ಯದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ ಹದಿನೈದು, ಭಾರತ ಸಂವಿಧಾನದ ಐವತ್ತೊಂದು ಎ ವಿಧಿಯು ಕೆಳಗಿನಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದೆ. ಐವತ್ತೊಂದು ಎ ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿರುವ ಸಂವಿಧಾನವು ಪಾಲಿಸುವುದು ಆದರ್ಶಗಳ ಸಂಸ್ಥೆಗಳು ಮತ್ತು ರಾಷ್ಟ್ರಧ್ವಜವನ್ನು ಗೌರವಿಸುವುದು ಮೂಲಭೂತ ಕರ್ತವ್ಯ ಆಗಿದೆ. ನಮ್ಮ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು, ಅನುಸರಿಸುವುದು ಮೂಲಭೂತ ಕರ್ತವ್ಯಗಳಾಗಿವೆ. ಮತ್ತು ಭಾರತದ ಸಾರ್ವಭೌಮತ್ವ, ಏಕತೆ, ಸಮಗ್ರತೆಯನ್ನು ತಿಳಿಯುವುದು, ರಕ್ಷಿಸುವುದು ಮೂಲಭೂತದ ಕರ್ತವ್ಯ ಆಗಿದೆ. ಇನ್ನು ಮುಂದೆ ಅಗ್ನಿವೀರ ಸೈನ್ಸ್ ಪ್ರಶ್ನೋತ್ತರಗಳ ಕುರಿತು ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈಗ ಜಿ ಕೆ ಪ್ರಶ್ನೋತ್ತರಗಳು ಹದಿನೈದು ಮುಗಿವೆ ಮುಗಿದಿವೆ. ನಂತರ ಬಂದ್ಬಿಟ್ಟು ಸೈನ್ಸ್ ಪ್ರಶ್ನೋತ್ತರಗಳು ಯಾವ ರೀತಿ ತೆಗೆದಿದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಸಸ್ಯಗಳು ಹೆಚ್ಚು ನೀರನ್ನು ಹೊರಹಾಕುತ್ತವೆ, ಇದು ಯಾವುದರ ಮೂಲಕ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಟ್ರಾನ್ಸ್ಪಿರೇಷನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಬಾಷ್ಪ ವಿಸರ್ಜನೆಯು ಒಂದು ಜೈವಿಕ ಪ್ರಕ್ರಿಯೆಯಾಗಿದ್ದು ಇದರಲ್ಲಿ ವೈಮಾನಿಕ ಭಾಗಗಳಿಂದ ನೀರಿನ ಆವಿಯ ನಷ್ಟವಾಗುತ್ತದೆ. ಎಲೆಗಳು ಉದುರುವುದರಿಂದ ಮರಗಳು ನೀರು ಮತ್ತು ಶಕ್ತಿಯನ್ನು ಉಳಿಸಲು ಸಹಾಯ ಮಾಡುತ್ತದೆ. ಸಸ್ಯಗಳ ಉಸಿರಾಟ ಒಂದು ಪ್ರಕ್ರಿಯೆಯಾಗಿದ್ದು ಇದರಲ್ಲಿ ಸಸ್ಯಗಳು ಮುಕ್ತ ಆಮ್ಲಜನಕವನ್ನು ಅಣುಗಳನ್ನು ಹೀರಿಕೊಳ್ಳುತ್ತವೆ. ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾದದ್ದು ನೀರು, ಇಂಗಾಲದ ಡೈಆಕ್ಸೈಡ್ ಮತ್ತು ಶಕ್ತಿಯನ್ನು ಉತ್ಪಾದಿಸುತ್ತದೆ. ಪ್ರಶ್ನೆ ಎರಡು, ಈ ಕೆಳಗಿನ ಯಾವ ಪ್ರಾಣಿಗಳು ಮೊಳಕೆಯೊಡೆಯುವ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡುತ್ತದೆ ಮತ್ತು ಪುನರುತ್ಪಾದನೆ ಸಹ ಮಾ ನಡೆಯಬಲ್ಲವು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹೈಡ್ರಾ ಅಂತ ಹೇಳ್ಬೋದು. ಹೈಡ್ರಾ ಪುನರುತ್ಪಾದನೆ ಮೊಳಕೆಯೊಡೆಯುವ ಮೂಲಕ ಸಂತಾನೋತ್ಪತ್ತಿ ಮಾಡಬಹುದು. ಮೊಗ್ಗು ಬಿಡುವಾಗ ಆರಂಭದಲ್ಲಿ ಮೊಗ್ಗುಗಳು ಸಣ್ಣಾಗಿ ಉಬ್ಬಾಗಿ ಕಾಣಿಸಿಕೊಳ್ಳುತ್ತವೆ ಮತ್ತು ಬೆಳೆಯುತ್ತವೆ. ಎರಡು ನಾಲ್ಕು ದಿನಗಳಲ್ಲಿ ಅವು ಸಂಪೂರ್ಣವಾಗಿ ರೂಪುಗೊಂಡು ಹೈಡ್ರಾ ಆಗುತ್ತವೆ.
ಪ್ರಶ್ನೆ ಮೂರು, ಮಾನವನ ವೀರ್ಯ ಮತ್ತು ಅಂಡಾಣು ಎಲ್ಲಿ ಸಂಧಿಸುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫಾಲೋಪಿಯನ್ ಟ್ಯೂಬ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಅಂಡಾಣುವನ್ನು ಫಲವತ್ತಾಗಿಸಿದಾಗ ಫಲವತ್ತಾದ ಅಂಡಾಣು ಜೈಗೋಟ್ ಗರ್ಭಾಶಯದ ಗೋಡೆಗೆ ತನ್ನನ್ನು ತಾನೇ ಅಳವಡಿಸಿಕೊಂಡು ಭ್ರೂಣವಾಗಿ ಬೆಳೆಯುತ್ತದೆ. ಗರ್ಭಾಶಯವು ಗರ್ಭಾಶಯದಲ್ಲಿ ಭ್ರೂಣವನ್ನು ಆಶ್ರಯಿಸುತ್ತದೆ ಮತ್ತು ರಕ್ಷಿಸುತ್ತದೆ. ಪ್ರಶ್ನೆ ನಾಲ್ಕು, ಮಾನವನ ದೇಹದಲ್ಲಿ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟಪ್ಪ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡುನೂರ ಆರು ಅಂತ ಹೇಳ್ಬೋದು. ದೇಹದ ಆಂತರಿಕ ಚಲನೆಯ ಮಾನವನ ಅಸ್ಥಿಪಂಜರವಾಗಿದೆ ಅಂತ ಹೇಳ್ಬೋದು. ಇದು ಜನನದ ಸಮಯದಲ್ಲಿ ಮುನ್ನೂರು ಮೂಳೆಗಳನ್ನು ಮಾಡಲ್ಪಟ್ಟಿದೆ ಮತ್ತು ಕೆಲವು ಮೂಳೆಗಳು ಒಟ್ಟಿಗೆ ಬೇಯಿಸುವುದರಿಂದ ಈ ಸಂಖ್ಯೆ ಪ್ರೌಢಾವಸ್ಥೆಯಲ್ಲಿ ಎರಡುನೂರ ಆಗಿ ಕನ್ವರ್ಟ್ ಆಗುತ್ತದೆ. ಅಸ್ಥಿರ ಪಂಜರದಲ್ಲಿರುವ ಮೂಳೆ ದ್ರವ್ಯರಾಶಿಯು ಮೂವತ್ತನೇ ವಯಸ್ಸಿನಲ್ಲಿ ಗರಿಷ್ಠ ಸಾಂದ್ರತೆಯನ್ನು ತಲುಪುತ್ತದೆ. ಪ್ರಶ್ನೆ ಐದು, ಮಾನವನ ದೇಹದ ಎರಡನೇ ಅತಿ ದೊಡ್ಡ ಗ್ರಂಥಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೆದೋಜೀರಕ ಗ್ರಂಥಿ ಅಂತ ಹೇಳ್ಬೋದು. ಯಕೃತ್ ಅತಿ ಅತಿ ದೊಡ್ಡ ಗ್ರಂಥಿಯಾಗಿದ್ದು ಇದು ಅತಿ ದೊಡ್ಡ ಆಂತರಿಕ ಅಂಗವಾಗಿದ್ದು ಒಂದು ಗಂಟೆಗೆ ಒನ್ ಪಾಯಿಂಟ್ ಫೈವ್ ಅಂದರೆ ಒಂದು ಪಾಯಿಂಟ್ ಐದು ಒಂದು ಪಾಯಿಂಟ್ ಆರು ಕೆ ಜಿವರೆಗೆ ತೂಗುತ್ತದೆ. ಥೈರಾಯ್ಡ್ ಗ್ರಂಥಿಯು ಅಂತಃಸ್ರಾವಕ ಕುತ್ತಿಗೆಯಾಗಿದೆ. ಥೈರಾಯ್ಡ್ ಗ್ರಂಥಿಯು ಮೂರು ಥೈರಾಯ್ಡ್ ಹಾರ್ಮೋನ್ಗಳನ್ನು ಥೈರಾಕ್ಸಿನ್, ಟ್ರಯೋಡ್ ಥೈರೋನಿನ್, ಟಿ ತ್ರೀ ಸ್ರವಿಸುತ್ತದೆ ಮತ್ತು ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಸ್ರವಿಸುತ್ತದೆ. ಪಿನಲ್ ಗ್ರಂಥಿಯು ಅತಿ ಚಿಕ್ಕ ಗ್ರಂಥಿಯಾಗಿದ್ದು ಇದು ಕೇಂದ್ರದ ಬಳಿ ಇದೆ. ಅಂದರೆ ಅತಿ ದೊಡ್ಡ ಗ್ರಂಥಿ ಬಂದ್ಬಿಟ್ಟು ಯಕೃತ್ತಾಗಿದೆ, ಅತಿ ಚಿಕ್ಕ ಗ್ರಂಥಿ ಬಂದ್ಬಿಟ್ಟು ಪಿನಲ್ ಗ್ರಂಥಿಯಾಗಿದೆ. ಪ್ರಶ್ನೆ ಆರು, ಮಾನವರಲ್ಲಿ ವಿಟಮಿನ್ ಸಿ ಕೊರತೆಯಿಂದ ಯಾವ ರೋಗ ಉಂಟಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಟಮಿನ್ ಸಿ ಇಂದ ಸ್ಕರ್ವಿ ರೋಗ ಉಂಟಾಗುತ್ತದೆ. ಸ್ಕರ್ವಿ ರೋಗವು ವಿಟಮಿನ್ ಸಿ ಕೊರತೆಯ ಅಸ್ಕಾರ್ಬಿಕ್ ಆಮ್ಲದ ಕೊರತೆಯಿಂದ ಉಂಟಾಗುತ್ತದೆ. ಇದು ರಕ್ತಹೀನತದ ಬಳಕೆ, ಸ್ವಯಂ ಪ್ರೇರಿತ ರಕ್ತಸ್ರಾವ, ಕೈಕಾಲುಗಳಲ್ಲಿ ಕಾ ನೋವು, ಕಾಲುಗಳಂತಹ ದೇಹದ ಭಾಗಗಳಲ್ಲಿ ಊತ, ಒಸಡುಗಳು, ಹಲ್ಲುಗಳ ನಷ್ಟಕ್ಕೆ ಕಾರಣವಾಗಬಹುದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ಲಾಲಾರಸದ ಪಿ ಎಚ್ ಮೌಲ್ಯ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆರು ಪಾಯಿಂಟ್ ಎಂಟು ಅಂತ ಹೇಳ್ಬೋದು. ಲಾಲಾರಸವು ಬಾಯಿಯ ಕುಹರದೊಳಗೆ ಸ್ರವಿಸುವ ಲಾಲಾರಸ ಗ್ರಂಥಿಗಳಿಂದ ಉತ್ಪತ್ತಿಯಾಗುವ ಬಾಯಿಯಲ್ಲಿರುವ ಸ್ರವಿಕೆಯಾಗಿದೆ. ಈ ಸ್ರವಿಕೆಯು ಬಾಯಿಯ ಕುಹರ ಮೇಲ್ಭಾಗದಲ್ಲಿ ಜೀರ್ಣಾಂಗ ವ್ಯೂಹದ ಲೋಳೆಯಂಥ ಪೊರೆಗಳನ್ನು ತೇವಗೊಳಿಸುತ್ತದೆ. ಈ ಮಾತನ್ನು ಸುಗಮಗೊಳಿಸುತ್ತದೆ ಮತ್ತು ಮಾತಾಡುವುದನ್ನು ಸುಗಮಗೊಳಿಸುತ್ತದೆ. ಬಾಯಿಯಲ್ಲಿ ಬ್ಯಾಕ್ಟೀರಿಯಾ ಸಸ್ಯಗಳನ್ನು ನಿಯಂತ್ರಿಸುತ್ತದೆ. ಪ್ರಶ್ನೆ ಎಂಟು, ಸೋಡಿಯಂ ಕ್ಲೋರೈಡ್ನ ರಾಸಾಯನಿಕ ಸೂತ್ರವೇನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎನ್ ಎ ಸಿ ಎಲ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೋಡಿಯಂ ಕ್ಲೋರೈಡನ್ನು ಉಪ್ಪು ಅಂತ ಕರೀತಾರೆ. ಇದು ಎನ್ ಎ ಸಿ ಎಲ್ ರಾಸಾಯನಿಕ ಸೂತ್ರವನ್ನು ಹೊಂದಿರುವುದು ಅಯಾನಿಕ್ ಸಂಯುಕ್ತವಾಗಿದೆ. ಸೋಡಿಯಂ ಕ್ಲೋರೈಡನ್ನು ಸೊಲ್ಕೆ ಪ್ರಕ್ರಿಯೆಯಲ್ಲಿ ಸೋಡಿಯಂ ಕಾರ್ಬೋನೇಟನ್ನು ಮತ್ತು ಕ್ಯಾಲ್ಸಿಯಂ ಕ್ಲೋರೈಡನ್ನು ಉತ್ಪಾದಿಸಲಾಗುತ್ತದೆ. ಪ್ರಶ್ನೆ ಹತ್ತೊಂಬತ್ತು, ಕಬ್ಬಿಣ ತುಕ್ಕು ಹಿಡಿಯುವುದರಿಂದ ಏನಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಕ್ಸಿಡೀಕರಣ ಅಂತ ಹೇಳ್ಬೋದು ಫ್ರೆಂಡ್ಸ್. ತುಕ್ಕು ಹಿಡಿಯುವ ಸಮಯದಲ್ಲಿ ಕಬ್ಬಿಣ ಮತ್ತು ಆಮ್ಲಜನಕದ ನೀರು ಗಾಳಿಯ ತೇವಾಂಶ ಉಪಸ್ಥಿತಿಯಲ್ಲಿ ಪ್ರತಿಕ್ರಿಯಿಸುತ್ತದೆ. ತುಕ್ಕು ಹೈಡ್ರಸ್ ಐರನ್ ಮತ್ತು ಐರನ್ ಹೈಡ್ರಾಕ್ಸೈಡನ್ನು ಇರುತ್ತವೆ. ಸಾಮಾನ್ಯವಾಗಿ ಸಂಸ್ಕರಿಸಿದ ಕಬ್ಬಿಣವು ಸವೆತಕ್ಕೆ ಒಳಗಾಗುತ್ತದೆ. ಕಬ್ಬಿಣ ತುಕ್ಕು ಹಿಡಿದಾಗ ಕೆಂಪು ಕಂದ ಪುಡಿ ರೂಪುಗೊಳ್ಳುತ್ತದೆ. ಅಂದರೆ ಕೆಂಪು ಬಣ್ಣ ಮತ್ತು ಕಂದು ಪುಡಿ ಬಣ್ಣ ರೂಪುಗೊಳ್ಳುತ್ತದೆ ಅಂತ ಹೇಳ್ಬೋದು. ಕಬ್ಬಿಣದ ತುಕ್ಕು ಹಿಡಿಯುವ ಸಮಯದಲ್ಲಿ ಕಬ್ಬಿಣದ ಮೇಲೆ ಕೆಂಪು ಕಂದ ಪುಡಿಯನ್ನು ಲೇಪಿಸಲಾಗುತ್ತದೆ. ಪ್ರಶ್ನೆ ಹತ್ತು, ಈ ಕೆಳಗಿನವುಗಳಲ್ಲಿ ಯಾವುದು ಭವಿಷ್ಯದ ಲೋಹ ಎಂದು ಕರೀತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಟೈಟಾನಿಯಂ ಅಂತ ಹೇಳ್ಬೋದು ಫ್ರೆಂಡ್ಸ್. ಟೈಟಾನಿಯಂ ಇದು ಟಿ ಐ ಚಿಹ್ನೆ ಮತ್ತು ಪರಮಾಣು ಸಂಖ್ಯೆ ಬಂದ್ಬಿಟ್ಟು ಇಪ್ಪತ್ತೆರಡು ಆಗಿರ್ತದೆ. ಇದು ಬೆಳ್ಳಿಯ ಬಣ್ಣ, ಕಡಿಮೆ ಸಾಂದ್ರತೆ, ಹೆಚ್ಚಿನ ಶಕ್ತಿಯನ್ನು ಹೊಂದಿರುವ ಹೊಳಪಿನ ಪರಿವರ್ತನಾ ಲೋಹವಾಗಿದೆ. ಟೈಟಾನಿಯಂ ಸಮುದ್ರದ ನೀರು, ಅಕ್ವಾರಿಜಿಯಾ ಅಕ್ವೇರಿಜಿಯಾ ಮತ್ತು ಕ್ಲೋರಿನ್ಗಳ ಸವೆತಕ್ಕೆ ನಿರೋಧಕವಾಗಿದೆ. ಟೈಟಾನಿಯಂ ಬಂದ್ಬಿಟ್ಟು ಇದು ಹತ್ತೊಂಬತ್ತು ಹದಿನೇಳು ತೊಂಬತ್ತರಲ್ಲಿ ಒಂದರಲ್ಲಿ ವಿಲಿಯಂ ಗ್ರೇಗರ್ ಅವರು ಗ್ರೇಟ್ ಬ್ರಿಟನ್ ಕಾರ್ನ್ವಾಲ್ ಕಂಡುಹಿಡಿತಾರೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಪೊಟ್ಯಾಸಿಯಂ ಸಲ್ಫೇಟ್ನ ರಾಸಾಯನಿಕ ಸೂತ್ರ ಏನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು K two S O four ಅಂತ ಹೇಳ್ಬೋದು ಫ್ರೆಂಡ್ಸ್. ಪೊಟ್ಯಾಸಿಯಂ ಸಲ್ಫ ಪೊಟ್ಯಾಸಿಯಂ ಸಲ್ಫೇಟ್ನಲ್ಲಿ ನೀರು ಲಬ್ ಕ ನೀರಿನಲ್ಲಿ ಕರಗುತ್ತದೆ. ಆದ್ದರಿಂದ ಮಣ್ಣಿಗೆ ಹಾಕಿದಾಗ ಸಸ್ಯಗಳಿಗೆ ಸುಲಭವಾಗಿ ಲಭ್ಯವಾಗುತ್ತದೆ. ಇದು ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶಗಳ ಪೊಟ್ಯಾಸಿಯಂ, ಗಂಧಕ ಎರಡನ್ನೂ ಒದಗಿಸುವುದರಿಂದ ಸಾಮಾನ್ಯವಾಗಿ ಇದನ್ನು ಗೊಬ್ಬರದಲ್ಲಿ ಉಪಯೋಗಿಸುತ್ತಾರೆ. K two C O three O three ಬಂದ್ಬಿಟ್ಟು ಪೊಟ್ಯಾಸಿಯಂ ಕಾರ್ಬೋನೇಟ್ ಆಗಿರುತ್ತದೆ. ಇದನ್ನು ಗಾಜಿನ ತಯಾರಿಕೆಯಲ್ಲಿ ಮತ್ತು ಸಾಬೂನು ತಯಾರಿಕೆಯಲ್ಲಿ ಮತ್ತು ಒಣಗಿಸುವ ಏಜೆಂಟ್ ಆಗಿ ಬಳಸಲಾಗುತ್ತದೆ. K M N O four ಇದು ಪೊಟ್ಯಾಸಿಯಂ ಪರ್ಮಾಂಗನೇಟ್ನಲ್ಲಿ ನೀರಿನ ಸಂಸ್ಕರಣೆಯಲ್ಲಿ ನಂಜು ನಿರೋಧಕವಾಗಿ ಬಳಸುವ ಬಲವಾದ ಆಕ್ಸಿಡೈಸಿಂಗ್ ಏಜೆಂಟ್ ಇದಾಗಿರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಚಲನಾ ನಿಯಮಗಳ ಪ್ರತಿಪಾದಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನ್ಯೂಟನ್ ಆಗಿರ್ತಾನೆ. ಚಲನೆ ನಿಯಮವನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ಐಸಾಕ್ ನ್ಯೂಟನ್ ಅವರು ಹದಿನೇಳು ಎಂಬತ್ತೇಳರಲ್ಲಿ ಕಂಡುಹಿಡಿತಾರೆ. ನ್ಯೂಟನ್ ಚಲನೆಯ ಮೊದಲನೇ ಬಂದ್ಬಿಟ್ಟು ಜಡತ್ವದ ನಿಯಮವಾಗಿದೆ ಫ್ರೆಂಡ್ಸ್. ಎರಡನೇ ನಿಯಮ ಬಂದ್ಬಿಟ್ಟು ಇದು ಸ್ಥಿರ ದ್ರವ್ಯರಾಶಿಗೆ ಅಂದರೆ ವೇಗೋತ್ಕರ್ಷದ ನಿಯಮ ಆಗಿರ್ತದೆ. ಈ ನ್ಯೂಟನ್ನ ಮೂರನೇ ಚಲನ ನಿಯಮ ಬಂದ್ಬಿಟ್ಟು ಆ್ಯಕ್ಷನ್ಗೆ ರಿಯಾಕ್ಷನ್ ಅಂದರೆ ಪ್ರತಿಗೆ ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ನ್ಯೂಟನ್ ಚಲನೆ ಮೂರನೇ ನಿಯಮ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿಮೂರು, ಭೂಮಿಯ ಸರಾಸರಿ ಕಕ್ಷೆಯ ವೇಗ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಸೆಕೆಂಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಭೂಮಿಯ ಕಕ್ಷೆಯ ವೇಗವು ಭೂಮಿಯ ಸೂರ್ಯನ ಸುತ್ತ ಚಲಿಸುವ ವೇಗವಾಗಿದೆ. ಸೂರ್ಯನಿಂದ ಸರಾಸರಿ ದೂರ ಹದ್ ಹದಿನಾಲ್ಕು ಕೋಟಿ ತೊಂಬತ್ತೈದು ಲಕ್ಷದ ಐದುನೂರ ತೊಂಬತ್ತೆಂಟು ಹದಿನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಇಲ್ಲ ಹದಿನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ತೊಂಬತ್ತೆಂಟು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಇದು ಒಂದು ಖಗೋಳದ ಘಟಕ ಆಗಿರ್ತದೆ. ಸಮಭಾಜಕ ವೃತ್ತದ ತ್ರಿಜ್ಯ ಬಂದ್ಬಿಟ್ಟು ಆರು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಪಾಯಿಂಟ್ ಹದಿನಾಲ್ಕು ಕಿಲೋಮೀಟರ್. ಸಮಭಾಜಕ ವೃತ್ತದ ಕಕ್ಷೆಗೆ ಇಳಿಜಾರು ಬಂದ್ಬಿಟ್ಟು ಇಪ್ಪತ್ತ್ಮೂರು ಪಾಯಿಂಟ್ ನಲವತ್ತಾರು. ಧ್ರುವೀಯ ತ್ರಿಜ್ಯ ಬಂದ್ಬಿಟ್ಟು ಆರು ಸಾವಿರದ ಮುನ್ನೂರ ಐವತ್ತಾರು ಕಿಲೋ ಪಾಯಿಂಟ್ ಎಪ್ಪತ್ತೆಂಟು ಕಿಲೋಮೀಟರನ್ನು ಹೊಂದಿರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಜೀನ ಅತ್ಯಧಿಕ ಮೌಲ್ಯ ಎಷ್ಟು? ಇದಕ್ಕೆ ಸರಿಯಾದ ಒಂದು ಉತ್ತರ ಬಂದ್ಬಿಟ್ಟು ಜೀನ ಅತ್ಯಧಿಕ ಮೌಲ್ಯವು ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಧ್ರುವಗಳಲ್ಲಿ ಕಂಡುಬರುತ್ತದೆ. ಸಮಭಾಜಕ ವೃತ್ತದಲ್ಲಿ ಜೀನ ಮೌಲ್ಯ ಬಂದ್ಬಿಟ್ಟು ನೈನ್ ಪಾಯಿಂಟ್ ಸೆವೆನ್ ಏಟ್ ಅಂದರೆ ಒಂಬತ್ತು ಪಾಯಿಂಟ್ ಎಪ್ಪತ್ತೆಂಟು ಆಗಿದೆ. ಭೂಮಿಯ ಮಧ್ಯಭಾಗದಿಂದ ಧ್ರುವಗಳಿಗೆ ಇರುವ ಅಂತರವು ಪ್ರದೇಶಕ್ಕೆ ಅಂತರಕ್ಕಿಂತ ಕಡಿಮೆಯಾಗಿರುತ್ತದೆ. ಗುರುತ್ವಾಕರ್ಷಣೆಯ ಪ್ರಭಾವದಲ್ಲಿ ದೇಹದ ವರ್ಗನೆಯನ್ನು ಗುರುತ್ವಾಕರ್ಷಣೆಯಿಂದ ಉಂಟು ಮಾಡುವ ವೇಗವರ್ಧನೆ ಅಂತ ಕರೆಯಲಾಗುತ್ತದೆ ಫ್ರೆಂಡ್ಸ್.
ಪ್ರಶ್ನೆ ಹದಿನೈದು, ಕೆಳಗಿನ ಯಾವ ಪ್ರಮಾಣವು ನ್ಯೂಟನ್ನ ಎಸ್ ಐ ಬಲವಾಗಿದೆ? ಅಂದರೆ ಬಲದ ಏಕಮಾನ ಬಂದ್ಬಿಟ್ಟು ನ್ಯೂಟನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರ ರಿಲೇಟೆಡ್ ನೋಟ್ಸ್ ಬಂದ್ಬಿಟ್ಟು ಕೆಲಸದ ಏಕಮಾನ ಜೂಲ್ ಆಗಿರುತ್ತೆ, ಸಮಯದ ಏಕಮಾನ ಸೆಕೆಂಡ್ ಆಗಿರುತ್ತೆ, ಅಮೌಂಟ್ ಆಫ್ ಸಬ್ಸ್ಟಾನ್ಸ್ ಏಕಮಾನ ಬಂದ್ಬಿಟ್ಟು ಮೋಲ್ ಆಗಿರುತ್ತೆ, ಒತ್ತಡದ ಏಕಮಾನ ಪಾಸ್ಕಲ್ ಆಗಿರುತ್ತದೆ, ರೋಧದ ಏಕಮಾನ ಮೋಮ್ ಆಗಿರುತ್ತದೆ, ಶಕ್ತಿ ಏಕಮಾನ ಜೂಲ್ ಆಗಿರುತ್ತದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಶನ್ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ಅಗ್ನಿವೀರ ಜಿ ಡಿ ಪ್ರಶ್ನೋತ್ತರ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಯಾರೆಲ್ಲ ಹೀಗೆ ಒಂದು ತಿಂಗಳ ವಿಡಿಯೋ ನೋಡ್ತಿರೋ ಅವರು ಕ್ರ್ಯಾಕ್ ಈಸಿಯಾಗಿ ಮಾಡ್ಬೋದು friends. Thank you for the watching guys.